ಯಾವಾಗ ಬಂದರು ಪ್ರದೀಪನೂ ಅಪ್ಪಯ್ಯ? ಆವಾಗಲೇ ಬಂದರು, ಎಲ್ಲ ವಿಷಯ ಹೇಳುತ್ತೋ ಏನೋ, ಅದಕ್ಕೆ ಇವಾಗ ಬೈತಾ ಇದ್ದಾರೆ. ಮನೆಯಿಂದ ಆಚೆ ಕಳಿಸ್ತೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ನಿನ್ನ ಮನೆ ಕೇಳಿದ್ದಲ್ಲ, ಅದಕ್ಕೆ ವಿನೋದ ಬಿಡು ಮನೆ ಕೇಳಿದ್ದಾಳೆ ಅಂತ ನಿನ್ನೆ ಎಬ್ರಿಸ್ಲಿಲ್ಲ. ನೀನು ಚೆನ್ನಾಗಿ ನಿದ್ದೆ ಮಾಡ್ತಿದ್ದಲ್ಲ ಬಸ್ರಿ ಹೆಂಗಸು ಮನೆ ಕಂಡಾಗ ಎಬ್ರಿಸ್ಬಾರ್ದು ಅಂತೇಳಿ ಸುಮ್ಕಾದೆ.
ಏನು ಕೆಲಸ ಮಾಡ್ತೀಯಮ್ಮ ನಿನ್ನ ಮನೆಯಾಗೆ? ಹಾಂ, ಏನು ಕೆಲಸ ಮಾಡ್ತಾ ಇದೀಯ ಅಂತ? ಎಣ್ಣೆ ಎಲ್ಲ ತಗೊಂಡೋಗಿ ಚೆಲ್ಲೋದ್ರಿಂದ ಏನಮ್ಮ ಬರುತ್ತೆ ನಿನಗೆ? ಹಾಂ.
ನಿಮ್ದೊಳ್ಳೆ ಸವಾಸ ಆತ ಕಣ ಮಾರಾಯ. ನಾವು ಯಾವ ಎಣ್ಣೆ ಚೆಲ್ಲಕ್ಕೆ ಹೋಗೋಣ? ನಮಗೇನೇನು ತಲೆ ಕೆಟ್ಟೈತೆ? ನನಗೇನು ಹುಚ್ಚೆ? ಅಯ್ಯಪ್ಪ, ನಾವಂತ ಬದುಕು ಮಾಡಲ್ಲ ಕಣ್ ಪಾಪ. ಇನ್ನೂವರೆಗೂ ನಾವಂತ ಮಾಡಲ್ಲ ಕಣೋ. ನಾನು ಇನ್ನೂವರೆಗೂ ಆಗೈತೆ, ನಾನು ಅಂತ ಕೆಲಸ ಮಾಡ್ದಾಳಲ್ಲ. ನಾನು ಏನಕ್ಕೆ ಸೆಲ್ಲನ ಹೇಳು? ಹಾಂ, ನಾನು ಏನಕ್ಕೆ ಉಪ್ಪೆಲ್ಲ ಸೆಲ್ಲನೋ ಎಣ್ಣೆಲ್ಲ ಸೆಲ್ಲನ? ಅಯ್ಯೋ, ಇದೊಳ್ಳೆ ಸವಾಸ ಆತಪ್ಪ. ನಮ್ಮನ್ನ ಯಾಕಿಂತ ಪರಿಸ್ಥಿತಿ ಸಿಕ್ಕಾಕಿಸ್ತೀರ ಮಾರಾಯ? ನಾವು ನೋಡಿ ಅಂಗಡಿ ವ್ಯಾಪಾರ ಮಾಡ್ಕೊಂಡು ಅಂಗಡಿ ತಕ್ಕ ಕುಕ್ಕೊಂಡು ಎದ್ದಾಗಿಂದ ಬೈಗಾಗ ತಕನ ವ್ಯಾಪಾರ ಮಾಡ್ಕೊಂತೀವಿ ಕುಕ್ಕೊಂಡು. ಹಾಂ, ನಾವು ಅತ್ತು ಇತ್ತು ಒಬ್ರು ಮಂತಕ್ಕೆ ಹೋಗಲ್ಲ, ಎಲ್ಲಿಗೂ ಹೋಗಲ್ಲ ಅಂತದ ನಮ್ಮನ್ನ ಹಿಂಗೆ ಮಾಡ್ತೀರಲ್ಲ ಮಾರಾಯ ನೀವು. ಹಾಂ, ನಿಮ್ಗೇನು ಬಂದಾಯ್ತು ಹಿಂಗೆ ನಮ್ಗೆ ಇಷ್ಟೊಂದು ಮಾತಾಡ್ತೀರಾ, ಇಷ್ಟೊಂದು ಹಿಂಸೆ ಕೊಡ್ತೀರಾ, ಯಾಕಿಂತ ನಿಷ್ಠುರ ಒರೆಸ್ತೀರಾ ನಮ್ಮ ಮೇಲೆ? ಯಾರನ್ನ ಕಾಣ್ದಿಲ್ದಾರ ನಿಜ ಅನ್ಕಮಲ್ವೇನು?
ಬಾಯಿ ಬಡಿಬೇಡ ಕಣೆ, ನಿನ್ನ ಬಾಯಿಗೆ ಹುಳ ಬೀಳ್ತವೆ. ಎಷ್ಟ ನಾನು ಸುಳ್ಳು ಹೇಳ್ಬೇಡ. ಸುಳ್ಳು ಹೇಳೋಕ್ಕೂ ಒಂದಿಷ್ಟು ಇತಿ ಮಿತಿ ಅನ್ನೋದಿರುತ್ತೆ, ಇಷ್ಟೊಂದಲ್ಲ ಸುಳ್ಳು ಹೇಳೋದು. ಥೂ, ಅಲ್ಲ ರೀತ, ನಿನಗೇನು ಅನ್ಸಲ್ಲಿಲ್ವೇನೆ? ಇನ್ಮೇಲಾದ್ರೂ ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿರೇ. ಅಲ್ಲ, ಇಷ್ಟು ದಿವಸ ಅಂತ ಮಾಡಿದ್ದು ಹಾಳಾಗಿ ಹೋದ್ರು ಹೋಗ್ಲಿ, ಇನ್ಮೇಲಾದ್ರೂ ತಿತ್ಕೊಳ್ಳೆ. ನಾನು ನನ್ನ ಮಗ ನಮಗೆ ಮನೆ ಮಠ ಇಲ್ವಲ್ಲಪ್ಪ, ಎಲ್ಲ ಕಳ್ಕೊಂಡ್ವಿ ನಾವು. ನಾಲಾರಂತ ಎಲ್ಲಾದರೂ ಜಾಗ ಗೀಗ ತಗೊಂಡು ನಾವು ಮನೆಗಿನೇ ಕಟ್ಟದ ಏನೋ ಒಂದು ಮಾಡೋಣ ಅಂತ ಹೇಳಿ ನಾನು ನನ್ನ ಮಗ ಇಬ್ಬರು ಹಗಲು ರಾತ್ರಿ ಕಷ್ಟಪಟ್ಟು ಇಬ್ಬರು ದುಡಿತಾ ಇದ್ದೀವಿ. ಹಾಂ, ಕಷ್ಟಪಟ್ಟು ದುಡಿತೀವಿ. ಕಷ್ಟಪಟ್ಟು ದುಡಿದ್ರೂ ಏನು ನೀನು? ಹಾಂ, ನಾನು ನನ್ನ ಮಗ ಇಬ್ಬರು ಪೇಂಟ್ ಕೆಲ್ಸಕ್ಕೆ ಹೋಗ್ತೀವಿ. ಪೇಂಟ್ ಕೆಲ್ಸಕ್ಕೆ ಹೋಗ್ತಾ ಹೆಂಗೋ ಚೆನ್ನಾಗಿದ್ದೀವಿ. ಹೆಂಗೋ ಇಬ್ಬರು ಸೇರಿ ಇವಾಗ ಮನೆಯೆಲ್ಲ ಒಪ್ಪರ್ಸ್ಕೊಂಡು ಇವಾಗೆಲ್ಲ ಹೆಂಗೋ ಏನೋ ಒಂದು ಒಳ್ಳೆ ಕೆಲಸ ಮಾಡ್ಕೊಂತಾ ಇದ್ದೀವಿ. ನಿನಗೇನು ಅದ್ರ ಬಗ್ಗೆ ಚಿಂತೆನೇ ಇಲ್ಲ ರೀತಾ, ಬರೀ ಕೆಣೆ ಕಿತಾಪತಿ ಮಾಡ್ತಾ ಇದೆಯಲ್ಲೇ.
ಅಪ್ಪ, ನಮಗೂ ಐತೆ, ನನಗೂ ಮಾಡ್ಕೊಂಡು ತಿನ್ಬೇಕು ಅಂಬೋದಿರೋದಕ್ಕೆ ನಾನು ಅಂಗಡಿ ಹಾಕ್ಕೊಂಡು ಈಗ ನಾನು ಕುಕ್ಕಬಾರ್ದು ಅಂತಲೇ ಇವಾಗ ನಾನು ಅಂಗಡಿ ಹಾಕ್ಕೊಂಡು ಬಿಡು, ಕುಕ್ಕಂಡ್ರೆ ನಾನು ಮೇಲೆ ಬೆಳೆಯಲ್ಲ, ನಾನು ಒಂದು ನಾಲ್ಕು ಕಾಸು ದುಡ್ಡು ದುಡ್ಕಮನ ಅಂತ ಹೇಳಿ ಕೆಲ್ಸಕ್ಕೆ ಹೋಗಕ್ಕಂತೂ ಆಗಲ್ಲ ಬಿಡು, ಅಂಗಡಿ ನೋಡ್ಕೊಂಡು ಮಂತಾಗಿದ್ದಂಗೂ ಆಗುತ್ತೆ, ಅಂಗಡಿ ನೋಡ್ಕೊಂಬನ ಅಂತ ನಾನೇನೋ ಒಂದು ನಾಲ್ಕು ಕಾಸು ದುಡ್ಕಮನ ಅಂತ ನಾನು ಅಂಗಡಿ ಹಾಕಿದ್ದೀನಿ. ಹಾಂ, ನಾನು ಯಾಕೆ ಹಂಗೆ ಮಾಡಕ್ಕೆ ಹೋಗೋಣ? ಹಾಂ, ಅವಳು ನಿನ್ನ ಸೊಸೆ ಮಾತು ಕೇಳ್ಕೊಂಡು ಇಲ್ಲದ್ದೆಲ್ಲ ಮಾತಾಡಬೇಡ. ಇಲ್ಲದ್ದೆಲ್ಲ ಯಾರು ಮಾತಾಡಲ್ಲ, ಸುಮ್ಮನಿರು, ಸುಳ್ಳು ಬೊಗಳು ಬೇಡ. ಎಷ್ಟು ಸುಳ್ಳು ಹೇಳ್ತೀಯ ನೋಡು. ಹ್ಞೂ ನೋಡಪ್ಪ, ನಿಮ್ಮಮ್ಮ ಎಷ್ಟು ಸುಳ್ಳು ಹೇಳುತ್ತೆ ನೋಡು. ಹಿಂಗೆಲ್ಲ ಮಾತಾಡಿದಾಗ ಸಾಕ್ಷಿಗಳು ಏನೂ ಇಲ್ಲ ಅಂತಂದರೆ ನಿಂಗೆ ಹೆಂಗೆ ಅನ್ಸುತ್ತೆ? ಅತ್ಲಾಗ ನಂಬಬೇಕು, ಇತ್ಲಾಗ ನಂಬಬೇಕು? ಪಾಪ ಎರಡು ಕಾಣ್ದಿಲ್ದಾರ ನೀವು, ಅತ್ಲಾಗೂ ಹೇಳೋಕ್ಕಾಗಲ್ಲ, ಇತ್ಲಾಗೂ ಹೇಳೋಕ್ಕಾಗಲ್ಲ. ಹಾಂ ಯಮ್ಮ, ಸುಮ್ಮನಿರೆಲ್ಲ ವೀಡಿಯೋ ಐತೆ. ನೀನು ಅಡುಗೆ ಮನೆ ಬಂದು ಎಲ್ಲ ಹೊರಡೋದಿರೋದು ಎಲ್ಲ ವೀಡಿಯೋ ಐತೆ, ಎಲ್ಲ ವೀಡಿಯೋ ಆಗೈತೆ. ಮೊಬೈಲ್ ಆನ್ ಮಾಡಿಕ್ಕಿ ಎಲ್ಲ ಹೋಗಿರೋ ಅಂಥದ್ದೆಲ್ಲ ವೀಡಿಯೋ ಐತೆ. ತೋರ್ಸು ಪ್ರದೀಪ, ತೋರ್ಸಿಲ್ಲಿ, ಅವಾಗ ಗೊತ್ತಾಗುತ್ತೆ. ಅಯ್ಯಮ್ಮ ಸುಳ್ಳು ಹೇಳೋದು ನಿಲ್ಸುತ್ತೆ. ಎಷ್ಟನ ಸುಳ್ಳು ಹೇಳೋದು ನಾನು ನನ್ನ ಕೈಲಿ ಕೇಳೋಕ್ಕಾಗಲ್ಲ. ಫಸ್ಟ್ ಆ ವಿಡಿಯೋ ತೋರ್ಸು, ಬಾಯಿ ಮುಚ್ಕೊಂಡು ಸುಮ್ಮನಾಗುತ್ತೆ.
ಇದು ನೋಡು, ಇದು ನೋಡಿ ಮಾತಾಡು, ಸುಮ್ಮನೆ ಸುಳ್ಳು ಹೇಳ್ಬೇಡ. ಇದು ನೋಡಿ ಆಮೇಲೆ ಸುಳ್ಳು ಹೇಳು ನೀನು.
ಇದೇನಾ ಇದು? ಇದೇನಿದು? ಆ?
ಇದೇನಿದು ಅಂತ ನಾನು ಕೇಳಿದ್ರೆ ನೀನು ನೀನು ನೋಡಿ ಎಂಥ ಕೆಲಸ ಮಾಡಿದ್ಯಾ ನೋಡು. ಎಣ್ಣೆ ಹೊರಡೈತಿರೋದು, ಉಪ್ಪೆಲ್ಲ ಚೆಲ್ಲೋದು, ಎಲ್ಲ ನೋಡು. ಅಡುಗೆ ಮನೆಗೆ ಬಂದು ಏನೆಲ್ಲ ಹಾಳು ಮಾಡ್ತಾ ಇದೀಯ? ಹಿಂಗೆ ಮಾಡಿದ್ರೆ ಅವಳು ಏನು ಮಾಡ್ಬೇಕು ಹೇಳು? ಏನು ಮಾಡ್ಬೇಕು ಹೇಳಮ್ಮ ನೀನೇನೆ? ನಿನಗೇನು ಸಿಗಂಗೈತೆ? ಯಾಕೆ ಈ ರೀತಿ ಮಾಡ್ತಾ ಇದೀಯ ನೀನು? ನಿನಗೆ ಇಂಥ ಕೆಲಸ ಮಾಡೋದಕ್ಕೆ, ಇಂಥ ಕೆಲಸ ಮಾಡ್ತಾ ಇರೋದಕ್ಕೆ ಮನೆಯಲ್ಲಿ ನಿನಗೊಂದು ಕ್ಷಣನೂ ಜಾಗ ಇಲ್ಲ. ಇಲ್ಲಿಂದ ಹೊರ್ಟೋಗ್ತಾ ಇರು.
ಬಾಯ್ ಬಿಟ್ಟರೆ ಸುಳ್ಳು, ಬಾಯ್ ಬಿಟ್ಟರೆ ಸುಳ್ಳು. ಯಪ್ಪ ಯಪ್ಪ ಯಪ್ಪ, ಈ ಕಿವಿಯಿಂದ ಕೇಳೋಕ್ಕಾಗಲ್ಲ ನನಗಂತೂ, ಕಣ್ಣಿಂದ ನೋಡೋಕ್ಕಾಗಲ್ಲ. ಅಲ್ಲ ಕಣೋ ಪ್ರದಿ, ಅದು ಕರ್ದಿರೋ ಎಣ್ಣೆ ಮೊನ್ನೆ ಅವತ್ತು ಯಾವತ್ತೋ ಒಂದಿನ ನಾನು ಕಬಾಬ್ ಮಾಡಿದ್ನ, ಅದಾಗಲೇ ಶಾನೆ ದಿನದ ಎಣ್ಣೆ ಅಂತೇಳಿ, ಯಾಕೆ ಕೆಂಪು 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 ಕೆಂಪಗಿತ್ತಲ್ಲ ಪಾಕೆಟ್, ಅದೇ ಒಂದು 1 ಕೆಜಿ ತತ್ತಿದ್ದಲ್ಲ, ಅದಕ್ಕೆ ಯಾಕೆ ಕೆಂಪು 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 ಕೆಂಪಗಿತ್ತಲ್ಲ, ಅದಕ್ಕೆ ನಾನು ಇದೇನು ಕಬಾಬ್ ಕರ್ದಿರೋ ಎಣ್ಣೆ ಶಾನೆ ದಿನ ಆಗೈತೆ, ಮುಗ್ಗತ್ತಿರ್ಬೇಕು ಅಂತೇಳಿ ನಾನು ಅದಕ್ಕೆ ಅದು ಅನ್ಕೊಂಡು ಸೆಲ್ಲಕ್ಕೆ ಹೋಗಿದ್ದೀನಿ. ಹಂಗಾರೆ ಒಳ್ಳೆ ಎಣ್ಣೆ ಏನಿದು? ನಾನು ಕಬಾಬ್ ಕರ್ದಿರೋದಾಲೆ ಶನೇ ದಿನ ಆಗೈತೆ, ತಿಂಗಳ ಮ್ಯಾಲಾಗೈತೆ, ಚೆನ್ನ ದಿನ ಇಕ್ಕೆ ಬರ್ದು ಕರ್ದಿರೋ ಎಣ್ಣೆ ಅಂತ ಹೇಳಿ ಸೆಲ್ಲಕ್ಕಂತ ತಗೊಂಡೋಗಿದ್ದು. ಅದಕ್ಕೆ ಸೆಲ್ಲಕ್ಕಂತ ಸೆಲ್ತಿರೋದು ಅದು. ಇಲ್ಲ ಕಣಪ್ಪ, ಇಲ್ಲ, ನಾನು ಅದೇ ಬೇಕಲ್ಲ ಸೆಲ್ಲ ಕಣಪ್ಪ ಎಣ್ಣೆನ, ನಾನೇನಕ್ಕೆ ಸೆಲ್ಲಕ್ಕೆ ಹೋಗೋಣ ಹೇಳು? ಹ್ಞೂ.
ಚಮ ಸಾಕು, ಮಾತಾಡಬೇಡ. ಹಾಂ, ನೆನ್ನೆ ಸೇನಕ್ಕೆ ಮತ್ತೆ ಚೆಲ್ದೆ? ಇವತ್ತು ಕಬಾಬ್ ಕರ್ದಿರೋದು ಎಣ್ಣೆ ಅಂತ ಚೆಲ್ಲಿದ್ಯಾ? ನೆನ್ನೆ ಹೆಂಗೆ ಚೆಲ್ದೆ ಮತ್ತೆ? ಹಾಂ, ನಿನ್ನೆ ಹೆಂಗಮ್ಮ ಚೆಲ್ದೆ ನೀನು?
ಹ್ಞೂ ಕಣ್ ಪಾಪ, ಶನೇ ದಿನ ಆಗೈತೆ ಅಂತ ಹೇಳಿ ಅದ್ರಕ್ಕೆ ಓದಿದ್ಲಲ್ಲ ನಾನು ತಿರ್ಗಾ ಏನು ಸೆಲ್ಲ ಇದ್ನ ಸೆಲ್ ಮರವು ಕಣಪ್ಪ, ನನಗೆ ಮರವು ಜಾಸ್ತಿ ಪಾಪ. ಹ್ಞೂ, ಮಾರುನಾಗೆಲ್ಲ ಸೆಲ್ಲಿದ್ದೀನಿ.
ನಾಟಕ ಆಡಬೇಡ ನೀನು, ಸುಮ್ಮನೆ ಹೊರಗೆ ಹೋಗ್ತಾ ಇರು. ಬ್ಯಾಗ್ ತಗೊಂಡು ಅಚ್ಚಿಗೆ ಹೋಗ್ಬೇಕು ಅಷ್ಟೇನೆ. ನಾನೇನು ಸುಮ್ಮನೆ ಬಿಡಲ್ಲ ಕಣಮ್ಮ. ಈ ಮನೆಯ ನಿನಗೆ ಜಾಗ ಇಲ್ಲ, ಈ ಮನೆಯಾಗ ಇರ್ಕೊಡ್ದು. ನಾಟಕ ಆಡ್ಬೇಡ, ಆಚೆಗೆ ಹೋಗು ಬ್ಯಾಗ್ ತಗೊಂಡು ಅಷ್ಟೇನೆ. ಬ್ಯಾಗ್ ತಗೊಂಡು ಹೋಗ್ಬೇಕು ಇವಾಗ.
ಆ ಯಾಕಲ್ಲ ಪಾಪ ಹಿಂಗೆ ಮಾತಾಡ್ತೀಯ? ಬ್ಯಾಗ್ ತಕೊಂಡು ಹಸಿಕ್ ಹೋಗೋಣ? ನಾನು ಹೋಗಲ್ಲಪ್ಪ. ಓ, ಅವಳು ನನ್ನ ಈ ಮನೆಯಿಂದ ಹಸಿ ಕಳಿಸ್ಬೇಕು ಅಂತ ಏನೆಲ್ಲ ನನ್ನ ಮೇಲೆ ಕಿತಾಪತಿ ಮಾಡ್ತಾ ಇದ್ದಾಳೆ ಕಣ್ ಪಾಪ.
ಪಾಪ ಪೀಪ ಎಲ್ಲ ಬಿಟ್ಬಿಡು. ಪಾಪ ಪೀಪ ಎಲ್ಲ ನಡೆಯಲ್ಲ ಇವಾಗ ನೀನು. ಓ, ಇಂಥವೆಲ್ಲ ಮಾಡಿದ್ರೆ ಅಂದ್ರೆ ಸರಿ ಆಗೋದಿಲ್ಲ. ನೀನು ಯಾಕೆ ಇಂಥ ಮಾಡ್ತೀಯ? ಹೋಗು ನಡಿ ಹಸಿಕ್ಕಿ. ಈ ಮನೆಯಾಗ ಇಕ್ಕೊಂಡಿರೋದೇ ತಪ್ಪು. ಮನೆಯ ಜಾಗಿಲಿ ಇಕ್ಕೆ ಬಿಡಕಣ್ ಪಾಪ. ಇವಳು ಎಷ್ಟೇ ಗೋಳಾಡಿ ಏನೇ ಕೇಳ್ಕೊಂಡ್ರು ಸರಿ, ಇವಳನ್ನು ಮಾತ್ರ ಈ ಮನೆಗೆ ಇಕ್ಕೆಂಬ್ಲೆ ಬೇಡ. ಕಳ್ಸಾಸಿಕ್ಕೆ ಕಳ್ಸಾಸಿಕ್ಕೆ, ಈರ್ ಕೊಡ್ದು ಇವಳು ಈ ಮನೆಯಾಗೆ.
ಓ, ಈ ಅಪ್ಪ ನೋಡೆ, ರಾಮ ಗೋವಿಂದ. ನಾನು ಇಲ್ಲದ್ದು ಹೇಳ್ಕೊಡ್ತಾರೆ ಲೋಡ್ಯಾರ, ನಮ್ಮ ಮನ್ಗಳು ತಕ್ ಬತ್ತಾ ಹೋಗ್ತಾ ನನ್ನ ಸಸ್ಗೆ ಇಲ್ಲದ್ದು ಹೇಳ್ಕೊಡ್ತಾರೆ. ಹಾಂ, ನಿಮ್ಮ ಅತ್ತೆ ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ ಅಂತ ಇಲ್ಲದ್ದು ಹೇಳ್ಕೊಡ್ತಾರೆ ಲೋಡ್ಯಾರ ಇಲ್ಲಿ ಬಂದು. ಏಯ್, ನಾವೇನು ಕೇಳ್ಕೊಡೋಣ? ನೀನು ಮಾಡಿರೋ ತಪ್ಪು ಅವ್ರಿಗೆ ಗೊತ್ತಾಗೈತೆ, ಅವ್ರು ಉಗುಳ್ತಾ ಇದ್ದಾರೆ ಅಷ್ಟೇನೆ. ನಾವೇನು ಕೇಳ್ಕೊಡಕ್ಕೆ ಹೋಗೋಣ? ನಾವು ಹಂಗೆಲ್ಲ ನಾ ಹೇಳ್ಕೊಡಕ್ಕೆ ಹೋಗಾರಲ್ಲ ಸುಮ್ಮನೆನೆ. ನೀನು ಒಳ್ಳೆತನದಿಂದ ಇದ್ದರೆ ಅವರು ಚೆನ್ನಾಗಿರ್ತಾರೆ. ನೀನು ಮಾಡೋ ಇದಕ್ಕೆ ಅವರು ನಿನಗೆ ಕೊಡ್ತೀರಂತ ಶಿಕ್ಷೆ ಅದು. ಹೋಗು, ಈ ಮನೆಯಾಗೆ ಇರಬೇಡ, ನಿನಗೆ ಜಾಗ ಇಲ್ಲ. ಅವರನ್ನ ನೆಮ್ಮದಿಯಾಗಿರ್ತಾರೆ, ಗೌರವವಾಗಿ ಹೆಂಗೆ ನಾಲ್ರು ಗೆದ್ದು ಗೊದ್ದಂಗೆ ಮಾಡ್ಕೊಂಡು ಉಂಬ್ತಾರೆ. ಅವರು ಮಾಡ್ಬೇಕು ಅಂಬೋದೈತೆ, ನಿನಗೆಲ್ಲ ಐತೆ ಮಾಡ್ಬೇಕು ಅಂಬೋದು. ಹಾಂ.
ನಾವು ಬರೋದ್ರಿಂದ ಹೇಳ್ಕೊಡಲ್ಲ, ನಾವು ಸೇನಾಕಿದೀವಿ. ನೀನು ಬರಬೇಡ ಅಂದ ನಾವೇನು ಬರ್ದಂಗಿರಲ್ಲ. ಅಣ್ಣ ತಮ್ಮಳ ಬೆಲೆ ಏನು ಅಂತ ಗೊತ್ತಿಲ್ಲ, ಮಗಳ ಬೆಲೆ ಏನು ಅಂತ ಗೊತ್ತಿಲ್ಲ, ಮಗನ ಬೆಲೆ ಏನು ಅಂತ ಗೊತ್ತಿಲ್ಲ, ಗಂಡನ ಬೆಲೆ ಏನು ಅಂತ ಗೊತ್ತಿಲ್ಲ. ಸುಮ್ಮನೆ ದೊಡ್ಡದಾಗಿ ಮಾತಾಡಿದ್ರೆ ಆಗಲ್ಲ. ನಾನು ನಿನ್ಗೆ ಹೇಳಲಿಲ್ಲ, ನೀನು ಬತ್ತಾ ಹೋಗ್ತಾ ಇರು, ನನ್ನ ಮಗಳು ಬಿಡು ಬತ್ತಾ ಹೋಗ್ತಾ ಇರ್ತಾಳೆ ಬಸ್ರು ಹಿಂಗೆ ಅಂತ ಅಂತೀನಿ. ಆದರೆ ಅವಳು ಬಂದಿರೋಳ್ಗೆ ಅವಳಿಗೆ ಹೇಳ್ತಾ ಇರೋದು ಆ ಏಮಿಗೆ. ಅವಳು ಯಾಕೆ ಬರ್ಬೇಕು ನಮ್ಮ ಮನ್ಗುಳಕ್ಕೆ? ಹಾಂ, ನಮ್ಮ ಮನ್ಗುಳಕ್ಕೆ ಯಾಕೆ ಬರ್ಬೇಕು? ಇವತ್ತು ನೋಡಿ ಹೆಣ್ಣು ಕೊಡ್ಲಿಲ್ವಲ್ಲ ರಪ್ಪಯ್ಯ, ನಮ್ಮನೆ ಸೊಸೆಯಾಗಿ ಬರ್ಬೇಕಾಗಿರೋಳು ಅವ್ರ ಮನೆಗೆ ಹೋದ್ಲಲ್ಲ. ಹಾಂ, ಎಂತವೆ ಮಾಡೋದು? ಏ ವಿನುತಾ, ಅವಳು ನನ್ನ ಮಗನ ಮದುವೆ ಆಗೋಂತ ಕೇಳ್ಕೊಂಡ್ರೆ ಆಗಲ್ಲ ಅವ್ನು ಹಂಗೆ ಹಿಂಗೆ ಅಂತ ನನ್ನ ಮಗನೇ ಚಪ್ಪಲಿ ತಗೊಂಡು ಹೊಡೆದಿದ್ಲು ಕಣೆ ಅವಳು. ಒಳ್ಳೆಳಲ್ಲ ಅವಳು, ನಂಬಿ ನೀನು ಅವಳನ್ನ ಈ ಮನೆಯಾಗ ಬಿಡ್ಕೋಬೇಡ, ಇಲ್ಲೇ ಜಗಳ ಕ್ಯಾತೆ ತಂದಿಕ್ತಾಳೆ, ಒಳ್ಳೆಯಲ್ಲ ಕಣೆ ವಿನುತಾ. ಸುಮ್ಮನೆ ಮಾತಾಡಬೇಡ ನೀನು. ನೀನೇನು ಹೇಳಿದ್ರು ನಾವು ಕೇಳಲ್ಲ. ನಮಗೆ ಗೊತ್ತೈತೆ ಯಾರ ತಾಗ ಹೆಂಗಿರ್ಬೇಕು, ಯಾರು ಹೆಂಗೆ ಅಂತೇಳಿ ನಮಗೆ ಚೆನ್ನಾಗಿ ಗೊತ್ತೈತೆ. ನೀನು ಹೇಳ್ದಟ್ಕೆ ನಿನ್ನವೆಲ್ಲ ಕೇಳ್ಕೊಂಡು ಕುತ್ಕೊಳಕ್ಕಾಗಲ್ಲ, ನಮಗೆಲ್ಲನ ತಿಳ್ಕೊಂಡಿದೀವಿ ನಾವು, ಯಾರು ಹೆಂಗೆ ಏನು ಎಲ್ಲ ತಿಳ್ಕೊಂಡೆ ಮಾತಾಡ್ತಾ ಇರೋದು.
ಇವಳ್ದು ಎಷ್ಟು ಕೇಳಿದ್ರು ಇಷ್ಟೇ ಕಣ್ ಪಾಪ ಹಣೆ ಬರ ಇವಳ್ದು. ಇವಳ್ದು ಏನು ಹೇಳ್ತೀಯ ಬಿಡೋ. ಸುಮ್ಮನೆ ಹಸಿ ಕಳ್ಸೋದ್ಕಲ್ಲಿ ಬ್ಯಾಗ್ ತೆಗ್ದ ಚಿಕ್ಕಾಕು.
ಹಾಂ, ನಾನು ಯಾಕೆ ಹೋಗೋಣ? ನಾನು ಹೋಗಲ್ಲ. ನಾನು ಅವತ್ತು ಹೇಳಿದ್ ನೀನು ಮದ್ವೆಯಾಗ ಬಂದಾಗ ನಾನು ಹೋಗಲ್ಲ ಕಣೋ, ನೀನು ಹೋಗ್ಬೇಕು, ನೀನು ಹೆಂಡತಿ ಕರ್ಕೊಂಡು ಹಸಿಕೆ ಅಂತ ನಂದಿದ್ ಮನೆ.
ನೋಡೋಣ ಇವತ್ತು ನಾನಾ ನೀನಾ ಅಂತ. ಇವತ್ತು ನೀನು ಹೋಗ್ತೀಯ ನಾವು ಹೋಗ್ತೀವ ನೋಡೇ ಬಿಡೋಣ. ನಡಿ ಹಸಿಕ್ ಬ್ಯಾಗ್ ತಗೊಂಡು, ಬ್ಯಾಗ್ ತಗೊಂಡು ಹಚಿಕ್ಕೆ ಹಸ್ತಿದ್ದೀನಿ ನಮ್ಮ ಮನೆ ಒಳಗೆ ಕಾಲು ಇಕ್ಕೊಡ್ದು ನೀನು ಅಷ್ಟೇನೆ. ನಡಿ ಬ್ಯಾಗ್ ತಗೊಂಡು ಹಸಿಕೆ, ನಡಿ ಹಸಿಕೆ, ನಡಿ ಹಸಿಕೆ. ನಾವೇ ನೀವೇ ನೋಡೇ ಬಿಡೋಣ ಇವತ್ತು. ನಾನು ಇರ್ತೀನಿ ನೀನು ಇರ್ತೀನ. ಓ ಒಂದ್ಸರ್ಸ್ದಂಗೆಲ್ಲ ನಿನ್ನ ದಾಕ ಜಾಸ್ತಿ ಆಗ್ತೈತೆ. ನಾನು ಕೆಟ್ಟೋದೆ ನಿನ್ನಿಂದಾನ. ಅಪ್ಪಯ್ಯನೂ ಬುದ್ಧಿ ಕಲ್ತ್ಕೊಂಡು ಏನೋ ಬಿಡು, ಅಪ್ಪಯ್ಯನೂ ಬುದ್ಧಿ ಕಲ್ತ್ಕೊಂಡೈತೆ, ನಾವಾದ್ರೂ ಬುದ್ಧಿ ಕಲ್ತ್ಕೊಂಡು ಇನ್ಮೇಲೆ ನಾವು ಚೆನ್ನಾಗಿರೋ. ನನ್ನ ಜೀವನ ನೋಡಿದ್ರೆ ಹಿಂಗಾಯ್ತು ಅಂತೇಳಿ ಇವತ್ತು ಶೌರ್ಯ ಅಣ್ಣ ನನಗೆ ಒಳ್ಳೆ ಹುಡುಗಿ ಹುಡುಕಿ ಮದುವೆ ಮಾಡಿದ್ದಾರೆ ಎಲ್ಲರೂ. ಏನೋ ಬಿಡು ಚೆನ್ನಾಗಿರ್ಲಿ ಅವಳು ಅಂತ. ಶೌರ್ಯಣ್ಣ ಹೇಳಲಿಲ್ಲ ಅಂದ್ರೆ ನಾನು ಇವತ್ತಿಂಥ ಲೆವೆಲಿಗೆ ಗೊತ್ತಿರಲಿಲ್ಲ. ಇವತ್ತು ನಾನು ಚೆನ್ನಾಗಿರೋದಕ್ಕೆ ಕಾರಣನೇ ಆ ಶೌರ್ಯಣ್ಣ. ಆ ಅಣ್ಣ ನನಗೆ ಎಷ್ಟು ಚೆನ್ನಾಗಿ ಸಹಾಯ ಮಾಡೈತೆ. ಆ ಅಣ್ಣನ ಎಷ್ಟು ನೆನೆಸ್ಕೊಂಡ್ರು ಸಾಲದು, ಎಷ್ಟು ಹೊಗಳಿರೂ ಸಾಲದು. ದೇವರು ಅವಣ್ಣನ ಯಾವಾಗಲೂ ಚೆನ್ನಾಗಿ ಇಕ್ಕಿರಬೇಕು, ಯಾವಾಗಲೂ ಆ ಅಣ್ಣಗೆ ಒಳ್ಳೇದು ಮಾಡ್ಬೇಕು ದೇವರು. ಅಷ್ಟು ಚೆನ್ನಾಗಿ ನಿನ್ನಂತೆ ಆಗಿದ್ರೆ ನನ್ನ ಜೀವನ ಅಷ್ಟೇ.
ಏ ಯಾರ್ಯಾರ ಮಾತಾ ಕೇಳಿ ಪಾಪ ನೀನು ಹಿಂಗೆ ಮಾತಾಡಬೇಡ ಕಣೋ, ಸುಮ್ಮನಿರೋದು ಕಲಿ. ಯಾರನ್ನ ಹಿಂಗೆ ಮಾತಾಡಿದ್ರೆ ಯಾರನ್ನ ಏನಂತಾರೆ ಹೇಳು ಬಿಡು. ಇವಾಗ ಏನೋ ನೋಡಿಲ್ಲ ತನ್ನ ತಪ್ಪಾತು, ಈಗ ಒಪ್ಕೊಂತನಲ್ಲ ಬಿಡು ತಪ್ಪಾತು ಅಂತ ಹೇಳ್ತಾ ಇದ್ದೀನಲ್ಲ. ಹ್ಞೂ, ನಾನು ಕಬಾಬ್ ಹಾಕಿರೋ ಎಣ್ಣೆ ಅಂತ ಅಂದ್ಕೊಂಡು ಸೆಲ್ಲಿದ್ದೀನಿ ಬಿಡು, ತಪ್ಪಾಯ್ತು.
ತಪ್ಪಿಲ್ಲ ಪಪ್ಪಿಲ್ಲ, ಹೋಗ್ತಾ ಇರ್ಬೇಕು ಅಷ್ಟೇ. ಮನೆಯಿಂದ ಹಸಿಕ್ ಹೋಗು ನೀನು, ಹೋಗಿ ಮನೆಯಿಂದ ಹಸಿಕ್ ಹೋಗ್ಬೇಕು. ಬ್ಯಾಗ್ ತಗೊಂಡು ನಡಿ ಹಸಿಕೆ. ಮನೆಯಾಗ ನಿನಗೆ ಜಾಗ ಇಲ್ಲ, ಜಾಗ ಇಲ್ಲ, ಜಾಗ ಇಲ್ಲ, ಜಾಗ ಇಲ್ಲ.
ಅಮ್ಮನ ಮೇಲಂತೂ ರೊಚ್ಚಿಗೆ ಎದ್ಬಿಟ್ಟವ್ರೆ, ಭಾಳ ಸಿಟ್ಟು ಬಂದ್ಬಿಟ್ಟೈತೆ. ಬ್ಯಾಗ್ ತಕೊಂಡು ಹಚ್ಚಿಗೆ ಹೋಗು ಅಂತ ಗಲಾಟೆ ಮಾಡ್ತಾ ಇದ್ದಾರೆ. ಎಲ್ಲ ವಿಡಿಯೋ ತೋರಿಸಿ ಇವಾಗ ಶಾಕ್ ಆಯಿತು. ಅದಕ್ಕೆ ಬ್ಯಾಗ್ ತಕೊಂಡು ನಡಿ ಹಸಿಕೆ ಅಂತ ಹೇಳ್ತಾ ಇದ್ದಾರೆ. ನಾನು ಯಾಕೆ ಹೋಗೋಣ ಹಂಗೆ ಹಿಂಗೆ ಅಂತ ಅವಳು ವಾದನೇ ಬಿಡಲ್ವಲ್ಲ ನಮ್ಮತ್ತೆ. ಅವಳು ಏನೇ ಆದರೂ ಸರಿ, ಅವಳು ಮಾತ್ರ ವಾದ್ಸೋದು ಮಾತ್ರ ಯಾವತ್ತೂ ಬಿಡಲ್ಲ ಹಂಗೆ ಅವಳು. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.